ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕವಾದ ವಂದನೆಗಳು. ಇವತ್ತಿನ ದಿವಸ ಕರ್ತನ ವಾಕ್ಯ ಯಾವುದಂದ್ರೆ, ಮತ್ತಾಯನು ಬರೆದ ಸುವಾರ್ತೆ 19ನೇ ಅಧ್ಯಾಯ 28ರಿಂದ 31ರವರೆಗೆ. ಅದರ ವಿಷಯದಾಗಿ ಕುರಿತು ದೇವರು ಏನು ಹೇಳ್ತಾರೆ ನಾನು ತಿಳಿಸ್ತೇನೆ. ಏನಂದರೆ, ಕರ್ತನಾದ ಯೇಸು ಕ್ರಿಸ್ತನು 2000 ವರ್ಷಗಳ ಹಿಂದೆ ಆತನು ನಮ್ಮ ನಿಮ್ಮ ಎಲ್ಲರ ಪಾಪಗಳಿಗಾಗಿ ನರಜನ್ಮ ತಾಳಿ ಶಿಲುಬೆ ಮೇಲೆ ನಮ್ಮೆಲ್ಲರಿಗೋಸ್ಕರ ಪ್ರಾಣವನ್ನು ಕೊಟ್ಟು ತಿರುಗಿ ಮೂರನೇ ದಿವಸದಲ್ಲಿ ಎದ್ದಿದ್ದಾನೆಂದು ಯಾರ್ಯಾರು ನಂಬುತ್ತಾರೋ ಅವರಿಗೆ ನಿತ್ಯ ಜೀವ ಸಿಗ್ತದಂತೆ ದೇವರ ವಾಕ್ಯ ಹೇಳ್ತದೆ. ಅದೇ ಪ್ರಕಾರ ಕರ್ತನಾದ ಯೇಸು ಕ್ರಿಸ್ತನಿಗೆ ಆತನಿಗೆ 12 ಜನ ಶಿಷ್ಯರು ಇರ್ತಾರೆ. ಆ 12 ಜನ ಶಿಷ್ಯರಲ್ಲಿ ಒಬ್ಬಾತನು ಪೇತ್ರನು. ಆ ಪೇತ್ರನು ಕರ್ತನಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಕರ್ತನೇ, ನಾವು ನಮ್ಮ ಮನೆ, ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ತಾಯಿ ಎಲ್ಲವನ್ನು ಬಿಟ್ಟು ನಿನ್ನ ಹಿಂದೆ ಹಿಂಬಾಲಿಸಿದೀವಲ್ಲ, ನಮಗೇನು ಸಿಗ್ತದೆ ಅಂತ ಕೇಳ್ತಾನೆ. ಅಯ್ಯೋ ಸರಿ, ನಿನಗೆ ಹೇಳ್ತೀನಿ ಏನಂದರೆ, ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಾರೆ, ಯಾರ್ಯಾರು ನನ್ನ ಸಲುವಾಗಿ ಅದು ಎಲ್ಲವನ್ನು ಬಿಟ್ಟು ಬರ್ತಾರೆ ಅದನ್ನು ಇದೇ ಕಾಲದಲ್ಲಿ ಎರಡು ಪಟ್ಟಷ್ಟು ನಿಮಗೆ ದೇವರು ಕೊಡ್ತಾನೆ. ಆಮೇಲೆ ಇನ್ನೊಂದೇನೆಂದರೆ, ಈ ಹೊಸ ಸೃಷ್ಟಿ ಆದ ಮೇಲೆ ಅದರ ಲೋಕವೆಲ್ಲ ಲಯವಾಗಿ ಹೊಸ ಸೃಷ್ಟಿ ಮಾಡುವಂಥ ದೇವರಿದ್ದಾನಲ್ಲ, ಅವಾಗೆ ಪರಲೋಕದಲ್ಲಿ 12 ಸಿಂಹಾಸನಗಳ ಮೇಲೆ ನೀವು ಕುಳಿತು ನನ್ನ ಜೊತೆಗೆ ನ್ಯಾಯ ತೀರಿಸಬಹುದು ಅಂತ ಅಧಿಕಾರ ನಿಮ್ಗೆ ಸಿಗ್ತದೆ. ಏನಂದರೆ, ಇಸ್ರಾಯೇಲರ 12 ಗೋತ್ರದಲ್ಲಿ 12 ಗೋತ್ರದ ಜನರಿಗೆ ನೀವು ನ್ಯಾಯ ತೀರಿಸುವ ಅಧಿಕಾರವನ್ನು ನಿಮಗೆ ಕೊಡುತ್ತಾನೆ. ಹಾಗೂ ಜೀವಬಾಧ್ಯರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬರೆಯಲ್ಪಡ್ತೇನೆ. ಮತ್ತು ಕರ್ತನಾದ ಯೇಸು ಕ್ರಿಸ್ತನ ಮುಂದೆ, ಅಂದರೆ ಪವಿತ್ರಾತ್ಮ ತಂದೆಯ ಮುಂದೆ, ಇವರು ನನ್ನ ಮಕ್ಕಳು ಎಂದು ನಾನು ಎಲ್ಲರ ಸಮಕ್ಷ, ಅಂದರೆ ದೇವದೂತರ ಸಮಕ್ಷ ಕೂಡ ನಾನು ನನ್ನವರೆಂದು ಒಪ್ಪಿಕೊಳ್ಳುತ್ತೇನೆ ಅಂತ ಹೇಳ್ತಾನೆ. ಇಂಥ ಭಾಗ್ಯ ಯಾರಿಗೆ ಸಿಗಲ್ಲ. ಅದಕ್ಕಾಗಿ ಕರ್ತನ ವಾಕ್ಯ ಇನ್ನೊಂದು ಏನಂದರೆ, ಮಾರ್ಕ 10:29-30ರಲ್ಲಿ ಕೂಡ ಇದೇ ಹೇಳ್ತಾನೆ. ಏನಂದರೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಯಾರು ನನ್ನ ಸಲುವಾಗಿ, ನನ್ನ ಸಂದೇಶದ ಸಲುವಾಗಿ ಎಲ್ಲವನ್ನು ಬಿಟ್ಟು ನನ್ನ ಹಿಂದೆ ಹಿಂಬಾಲಿಸುತ್ತಾರೋ ಅವರಿಗೆ ಕರ್ತನ ಆಶೀರ್ವಾದದಿಂದ ಪರಲೋಕ ಬಾಧ್ಯತೆ ಸಿಗುತ್ತದೆ. ಹಾಗೂ ಹೊಸ ಜೀವನದಲ್ಲಿ, ಅಂದರೆ ಹೊಸ ಸೃಷ್ಟಿಯಾದ ನಂತರ ನಿಮಗೆ 12 ಸಿಂಹಾಸನಗಳ ಮೇಲೆ ಕುಳಿತು ನನ್ನ ಜೊತೆ ನೀವು ನ್ಯಾಯ ತೀರಿಸುವ ಅಧಿಕಾರ ಕೊಡುತ್ತೇನೆ. ಹಾಗೂ ದೂತರ ಮುಂದೆ ಹಾಗೂ ನನ್ನ ತಂದೆಯ ಮುಂದೆ ನಿಮ್ಮನ್ನು ನಾನು ನನ್ನ ಮಕ್ಕಳೆಂದು ಒಪ್ಪಿಕೊಳ್ಳುತ್ತೇನೆ. ಪ್ರಕಟಣೆ 3:5ರಲ್ಲಿ ಹೇಳ್ತದೆ, ಜಯ ಹೊಂದುವನಿಗೆ ಹೀಗೆ ಬಿಳಿ ವಸ್ತ್ರಗಳನ್ನು ಹೊದಿಸಲಾಗುವುದು, ಅವನ ಹೆಸರನ್ನು ಜೀವಬಾಧ್ಯರ ಪಟ್ಟಿಯಿಂದ ನಾನು ಅಳಿಸಿಬಿಡದೆ ಅವನ ಹೆಸರನ್ನು ನನ್ನ ತಂದೆಯ ಮುಂದೆ, ಆತನ ಮುಂದೆ, ದೂತರ ಮುಂದೆ ಅರಿಕೆ ಮಾಡುವೆನು ಅಂತೇಳಿ ದೇವರ ವಾಕ್ಯ ಹೇಳ್ತದೆ. ಅದೇ ಪ್ರಕಾರ ನಾವು ನೀವು ಎಲ್ಲರೂ ಸೇರಿ ಕರ್ತನ ವಾಕ್ಯಕ್ಕೆ ನಾವು ಬೆಲೆ ಕೊಟ್ಟು ನಡೆಯುವಾಗ ಕರ್ತನ ಆಶೀರ್ವಾದ ತಪ್ಪದೇ ಸಿಗ್ತದೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ ಪರಿಶುದ್ಧನೇ, ದೂತಗಳ ಒಡೆಯನೇ, ಸೇನಾಧೀಶ್ವರನೇ ಅಪ್ಪ, ಇವತ್ತಿನ ದಿನದಲ್ಲಿ ಕರ್ತನೇ ನಿನ್ನ ಪರಲೋಕದ ಬಾಧ್ಯತೆ ಹೊಂದಿಕೊಳ್ಳಬೇಕಾದರೆ ಏನು ಕಾರಣ ಅಂತೇಳಿ ನೀನು ತಿಳಿಸಿಕೊಟ್ಟಿದ್ದಿ ಕರ್ತನೆ. ಅದನ್ನು ನಾವು ಕೇಳುವವರೆಲ್ಲರೂ ಅದರಂತೆ ನಡೆದು ನಿನ್ನ ಜೀವ ಸದಾ ನಿನ್ನ ಆತ್ಮಕ್ಕಾಗಿ ನಿನ್ನ ಸೇವೆಗಾಗಿ ನಾವು ಚಿರಋಣಿಯಾಗಿರುವಂತೆ ನಮ್ಮನ್ನು ಆಶೀರ್ವದಿಸು, ಕರುಣಿಸು. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ರಕ್ಷಕ, ಆಮೇನ್.